ನನ್ನ ಹೆಸರು ಮಠಪುರ ಮುನಿರಾಜು ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಮುಖಂಡರು. ನಮ್ಮ ಪತಿ ಬಂದು ಸೀತಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು. ಈ ಮುರಳಿಗೌಡ ಅಂತ ಇದ್ದಾನಲ್ಲ, ಮುರಳಿ, ನಾನು ಗೌಡ ಅನ್ನೋಕೆ ಹೋಗಲ್ಲ, ಮುರಳಿ ಮುರಳಿ ಅಂತ ಮೂರು ಸೀತಿ ಪಂಚಾಯತಲ್ಲಿ ಗುದ್ಲಿ ಪೂಜೆ ಮಾಡ್ತಾರೆ. ಗುದ್ಲಿ ಪೂಜೆ ಮಾಡಿದಾಗ ಈತ ಬೇಕಾಗಿ ಅಡ್ಡಿಪಡ್ಸಕ್ಕೆ ಹೋಗ್ತಾನೆ. ಕಾರಣ ಏನಾದರೆ, ಅಡ್ಡಿಪಡ್ಸಕ್ಕೆ ಯಾಕೆ ಹೋಗ್ತೇನೆ ಅಂದರೆ, ಆತನ ಅಭಿವೃದ್ಧಿ ಕೆಲಸ ಆಗಬಾರ್ದು ಸೀತಿ ಪಂಚಾಯತಿಯಲ್ಲಿ, ಸೀತಿ ಅಭಿವೃದ್ಧಿ ಆಗಬಾರ್ದು ಆತನ ಮನಸ್ಸಲ್ಲಿ. ಆತ ಮೂಲತಃ ಬಂದು JDS, ಆತನ ಕಾಂಗ್ರೆಸ್ ಅಲ್ವೇ ಅಲ್ಲ. ಆತನ ಮೂಲತಃ ಬಂದು JDS, Congress ಅಲ್ಲ. ಆತನಿಗೆ ಏನೋ ಬಂದು ಇದಾಗಿದೆ ಗೊತ್ತಿಲ್ಲ. ಮೊನ್ನೆ ಪ್ರೆಸ್ ಮೀಟ್ ಮಾಡ್ತಾನೆ, 4 ಜನ ಚಂಜಬೇಲವ್ರು ಹೋಗಿದ್ದಾರೆ ಅಂತ ಹೇಳ್ತಾನೆ. ಗೂಂಡಾಗಳು ಯಾವ್ದನ್ನ ಸ್ಟೇಷನಲ್ಲಿ ಕೇಸ್ ಇದೆಯಾ ಯಾವ ಗೂಂಡಾಗಳು ಅಂತ ಇರೋದಕ್ಕೆ? ಯಾವ ವೇಮಗಲ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಆಗಿದೆಯಾ? ರೌಡಿ ಶೀಟರ್ ಓಪನ್ ಆಗಿದೆಯಾ? ಏನಾಗಿದೆ ಅವ್ರು ಹೇಳೋಕ್ಕೆ? ಅದಕ್ಕೇನಿದೆ? ನೀನು ಬಂದಿದ್ದು ಕೇಳೋಕೆ ಹೋಗ್ತಾರೆ ಅಷ್ಟೇ ಅವರು. ಅದು ಬಿಟ್ಟು ಎರಡನೇದು, ಅಟ್ರಾಸಿಟಿ ಕೇಸ್ ಆಗ್ತೈತೆ SC STಗಳು ಅಂತ ಹೇಳ್ತಾನೆ. SC ST ಬಂದು ನೀನು ವೇಮಗಲ್ ಸ್ಟೇಷನ್ ಮುಂದೆ ಅಂಬೇಡ್ಕರ್ ಭವನ ಇದೆ, ಅಂಬೇಡ್ಕರ್ ಭವನದಲ್ಲಿ ನೀನು ಬರ್ತ್ಡೇ ಫೋಟೋಗಳನ್ನ ಅಂಬೇಡ್ಕರ್ ಭವನದ ಮೇಲೆ ಮೆಸ್ಬಿಟ್ಟು ಹೋಗ್ತೀರಲ್ಲ ನೀವು, ಅದು ಯಾವ್ದು ರೀತಿ ಆ ಮೆಸ್ಬಿಟ್ಟು
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ಹೋದ್ಮೇಲೆ ನಮ್ಮ ಅಲ್ಲಿ ವೇಮಗಲ್ ಮುಖಂಡರು, ನಮ್ಮ ದಲಿತ ಮುಖಂಡರು ಕೇಳ್ತಾರೆ, ಪ್ರಶ್ನೆ ಮಾಡ್ತಾರೆ, ಅವ್ರು ಕಂಪ್ಲೇಂಟ್ ಮಾಡ್ತಾರೆ. ಅವಾಗ ಬಂದು ಕ್ಷಮೆ ಕೇಳ್ತಾನೆ. ಆಮೇಲೆಲ್ಲ ಬಂದು ಬ್ಯಾನರ್ಗಳರ್ದು ಆಮೇಲೆ ಪೇಂಟ್ ಮಾಡಿಸ್ಕೊಡ್ತಾನೆ ಅಂಬೇಡ್ಕರ್ ಭವನ್, ಆತನೇ ಮುರಳಿನೇ ಮಾಡಿಸ್ಕೊಡ್ತಾನೆ. ಈಗ ಮೊನ್ನೆ ಅಂಗಡಿ ಮಳಿಗೆ ಓಪನ್ ಇತ್ತು, ನಾವೆಲ್ಲ ಅಲ್ಲಿದ್ರಿ, ನಾವು ಸೀತಿ ಹೊಸರು ಬರೋಕ್ಕಾಗಿಲ್ಲ ಕೆರೆ ಗುದ್ಲಿ ಪೂಜೆಗೆ. ಈತ ದೊಡ್ಡೋರು ಎಸ್ಕೊಂಡು KH Muniyappa ಸಾಹೇಬ್ರ ಹೆಸರು ಹೇಳ್ತಾನೆ, ರಮೇಶ್ ಕುಮಾರ್ ಸಾಹೇಬ್ರ ಹೆಸರು ಹೇಳ್ತಾನೆ. ಜಿಲ್ಲಾ ಉಪಾಧ್ಯಕ್ಷ ಅಂತ ಯಾರಿಗಾನ ಗೊತ್ತಾತಾ? ನೀವು ಯಾವುದೇ ಕಾಂಗ್ರೆಸ್ ಇಟ್ಕೊಳ್ರಿ, ಜಿಲ್ಲಾ ಉಪಾಧ್ಯಕ್ಷ ಅಂತ ಹೇಳಿ ಹೇಳ್ತೀನಿ. ಆ ಊರಲ್ಲಿ ಮೊನ್ನೆ ಯಾವುದನ್ನ ಎಲೆಕ್ಷನ್ಗೆ ಏಜೆಂಟಾಗಿ ಕುತ್ಕೊಂಡಿದ್ದಾನ, ಕಾಂಗ್ರೆಸ್ ಪರವಾಗಿ ಏಜೆಂಟಾಗಿ ಕುತ್ಕೊಂಡಿದ್ದಾನ ಯಾವುದನ್ನಾಗಲಿ? ರಮೇಶ್ ಪರವಾಗಿ ಚಂಜ್ಮೆಲ್ಲಿ ಅಂತ ಹೇಳ್ತಾನೆ, ಚಂಜ್ಮೆಲ್ ರಮೇಶ್ ಆತ ಹುಟ್ಟಿದವ್ರಿಗೆ ಅಲ್ಲ ಸತ್ತವ್ರಿಗೆ ಸಾವಿಗೆ ಈ ಮಾಮೂಲಿ ಮದುವೆಗಳಿಗೆಲ್ಲಾನು ದಾನ ಧರ್ಮ ಮಾಡ್ತಾನೆ. ಆತ ಏನೋ ಹೆಸರು ಮಾಡ್ತಾ ಇದ್ದಾನೆ. ನೀನು ಯಾವ್ದ ದಾನ ಧರ್ಮ ಮಾಡಿದ್ಯಪ್ಪ ನೀನು? ನೀನು ಯಾವ ಸೀಮೆ ಲೀಡ್ರ್ ನೀನು? ಏನು ರೋಲ್ ಕಾಲ್ ಸೀಮೆನಾ? ಒಂದು ನಿನ್ನ ಸಾಲಗಳು ಎಷ್ಟಿದೆ? ಎಷ್ಟು ಚೆಕ್ ಕೇಸ್ಗಳಿದೆ ನಿನ್ನ ಹತ್ರ? ಎಷ್ಟು ಚೆಕ್ ಕೇಸ್ ಇದೆ ನಿನ್ನ ಹತ್ರ? ಆ ಚೆಕ್ ಕೇಸ್ಗಳೇನು ಮಣ್ಣೆ ಹಾಕಿದೆ ನೀನು? ನಮ್ಮ ಅಟ್ರಾಸಿಟಿ ಅಟ್ರಾಸಿಟಿ ಅಂದಲ್ಲ ನೀನು. ಯಾವ ದಲಿತ ಮುಖಂಡರು ನಿನ್ನ ಜೊತೆಯಲ್ಲಿದ್ದಾರೆ? ಯಾರು ನೀನು ಇದು ಮಾಡ್ತಾ ಇದ್ದಾರೆ?
ನೀನು ಸಾಲ ಕೊಡೋದಕ್ಕೆ ಅಂಬೇಡ್ಕರ್ ಬೋರ್ಡ್ ಮೇಲೆ ನೀವು ಅವತ್ತು ಮೀಡಿಯಾದಲ್ಲಿ ಹೇಳಿದ್ರಲ್ಲ ಅವರು, ಏನಂತ ಹೇಳಿದ್ರು ಅವರು? ಆಯ್ತಪ್ಪ, ನಾನು ಅವರ ಜೊತೆ ಅಟ್ರಾಸಿಟಿ ಕೇಸ್ ಇದ್ದಾರಂತೆ. ಅಟ್ರಾಸಿಟಿ ಕೇಸ್ ಅಂತ ನಾವು ಹಾಕಿದಾಗ, ದಲಿತ ಮುಖಂಡರು ಹಾಕಿದಾಗ, MLC Anil Kumar ಅವ್ರಿಗಾಗಲಿ, MLAಗಾಗಲಿ, ಚಂದ್ಮೇಲ್ ರಮೇಶ್ ಅವ್ರಿಗಾಗಲಿ ಒಂದೇ ಒಂದು ಮಾತು ಗೊತ್ತಿರಲಿಲ್ಲ. ನಾವು ಮಾಡಿದ್ರು, ಕ್ಷಮೆ ಕೇಳಿದ್ರು, ಅವತ್ತೇ ಪೇಂಟ್ ಕೊಟ್ಬಿಟ್ಟ. ಅವತ್ತು ಮೀಡಿಯಾದಲ್ಲಿ ಮಾತಾಡುವಾಗ ಅದೇ ಮಾಡೋದವರು ಮತ್ತೆ ತಪ್ಪಾಗ್ತೈತಾ? ನಿಮ್ಮ ಹತ್ರ ಅಟ್ರಾಸಿಟಿ ಅಂತ ಕೇಸ್ ಹೇಳೋವಾಗ ಇದು ಅದು ಮಾಡ್ಬೋದಾಗಿತ್ತಲ್ಲ. ನಾನು ಹಿಂಗೆ ಮಾಡಿ ತಪ್ಪು ಮಾಡಿದ್ದೆ, ನಾನು ಬ್ಯಾನರ್ಗಳು ಹಾಕಿದ್ದೆ, ಬರ್ತಡೇಗೆ ಹಾಕೊಂಡೆ ಅಂತ ಹೇಳ್ಬೋದಾಗಿತ್ತಲ್ಲ, ಯಾಕೆ ಹೇಳಿಲ್ಲ? ಈತ ದೊಡ್ಡ ದೊಡ್ಡವ್ರಿಗೆ ಬೇಳೆ ಬೇಯಿಸಿ ಆತನ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಇನ್ನು ಬೇರೆ ಎಲ್ಲ ಹೆಸರು ಮಾಡೋಕ್ಕಾಗಲ್ಲ, ದಾನ ಧರ್ಮ ಹೆಸರು ಮಾಡೋಕ್ಕಾಗಲ್ಲ. ಆತನ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಆತನೆಲ್ಲ ಎಲ್ಲರ ಮೇಲೆ ಹಾಕ್ಬಿಟ್ಟು ಇದು ಮಾಡ್ತಾ ಇದ್ದಾನೆ. ಅನಿಲ್ ಅಣ್ಣನ ಹೆಸರು ಹೇಳ್ತಾನೆ, MLA ಹೆಸರು ಹೇಳ್ತಾನೆ. ಇವ್ರ ಹೆಸರು ಹೇಳಿದ್ರೆ ಲೀಡರ್ ಆಗ್ಬೋದಲ್ಲ, ಇಲ್ಲಾಂದ್ರೆ ಲೀಡರ್ಶಿಪ್ ಇಲ್ಲಲ್ಲ. ನೀನು 4 ಗಂಟೆ ಮನೆ ಬಿಡ್ತೀಯ, 10 ಗಂಟೆ ಮನೆ ಸೇರ್ತೀಯ, ಯಾರು ಸಾಲಗಳು ಬರ್ತಾರೆ ಅಂತ ಇದ್ರಲ್ಲಿ ಏನಪ್ಪ ಮಾತಾಡ್ತೀನಿ ನೀನು? ಆತ ಇನ್ನು 4 ಜನ ರಮೇಶ್ ಕಳಿಸ್ತಾ ಇದು ಚಂದ್ಮೇಲವ್ರು ಕಳಿಸ್ತಾ ರೋಡ್ ಏನು ಇವನ್ನ ಅಂತಾರ ಗೂಂಡಾಗಳನ್ನ ಅಂತ ಹೇಳ್ತಾರಲ್ಲ, ಗೂಂಡಾಗಳು ನೀನೇ 4 ಜನ ಕಳ್ಸಿದ್ದಲ್ಲ ಇದೇ ಮುರಳಿ ಮನೆಗೆ, ಇದೇ ಮುರಳಿ ಮನೆಗೆ 4 ಜನ ಅವನೇ ಬಂದು ಕೇಳಿದ್ನಲ್ಲ, ಅದು ನೀನು ಗೂಂಡ ಅಲ್ವಾ?
ಅವನೇ ಬಂದಿದ್ದು.
ಆಯ್ತು, ಕುಡ್ದು ಹೋದಾರ ಅಂತ ಹೇಳ್ದೆ. ಯಾರು ಕುಡಿಯೋದು ಹೋದರು? ನೀನೇನು ಮಾಡ್ತೀಯಾ? ಅವ್ರು ಅವತ್ತೇನು ಕೂಡ ಚೆಕ್ ಮಾಡಿಸ್ರಿ ನೀವು. CC ಕ್ಯಾಮ್ರಾದ ವಿಡಿಯೋ ಇದೆ ಅಲ್ಲ, ಅವ್ರು ಕುಡ್ದು ಹೋದ್ರೆ ಚೆಕ್ ಮಾಡಿಸ್ರಿ. ಯಾಕೆ ಸುಮ್ಮ ಸುಮ್ಮನೆ ಅಪಪ್ರಚಾರ ಮಾಡ್ತೀರಾ? ಏನಿದ್ರು ನೋಡಿ ಸ್ವಾಮಿ, ನನ್ಗೆ ಗೊತ್ತಿರೋ ಪ್ರಕಾರ ಇವ್ರು ಮಾಡ್ತಾರೋದು ಮುರಳಿ ಎಲ್ಲನೂ ಎಲ್ಲೂ ಹೆಸರು ಮಾಡೋಕ್ಕಾಗಲ್ಲ. ಹೆಸರು ಮಾಡಬೇಕಾದ್ರೆ ಮೀಡಿಯಾದಲ್ಲಿ ಏನೋ ಬಂದು ಹೇಳ್ಬೇಕು, ಹೆಸರು ಮಾಡ್ಬೇಕಷ್ಟೇ. ಈ ಬೇರೆ ಏನು ಲಾಭದಾಯಕ ವಸ್ತುಗಳಿಲ್ಲ. ಅದಕ್ಕಾಗಿ ಅವ್ರ ಹೆಸರು ಮಾಡೋಕ್ಕೇನು ನಮ್ಮನ್ನೆಲ್ಲ ತುಳಿದು ಇದು ಮಾಡ್ತಾ ಇದ್ದಾರೆ. ರಮೇಶ್ ಅವರು ದಾನ ಧರ್ಮ ಮಾಡ್ದಂಗೆ, ಅನಿಲ್ ಅಣ್ಣ ಬಡವ್ರ ಭಕ್ತರಿಗೆ ಹೆಸರು ಮಾಡ್ದಂಗೆ, ಆ ಅಭಿವೃದ್ಧಿ ಕೆಲಸ ಕೊತ್ನೂರು ಮಂಜುನಾಥ ಮಾಡ್ದಂಗೆ ಸಾಹೇಬ್ರು ಇವ್ರು ಮಾಡ್ಲಿ ನೋಡೋಣ. KH ಮುನಿಯಪ್ಪನವ್ರು ಇದ್ದಾರಲ್ಲ, ನಮ್ಮ ಜನಾಂಗ, ಆಯಪ್ಪ ಯಾವುದೇ ಕಾರಣಕ್ಕೆ ಇವ್ರಿಗೆ ಹೇಳ್ಕೊಟ್ಟು ಕಳ್ಸಲ್ಲ. ಇವ್ರು ಯಾಕೆ ಬಣ್ಣಗಳು ಎಣಿಸ್ಕೊಳ್ಳೋದು? ಎಲ್ಲ ಪಕ್ಷ ಒಂದೇ, ಒಂದೇ ಕಾಂಗ್ರೆಸ್ ಪಕ್ಷ ನಮ್ಮ ಬಣ. ರಮೇಶ್ ಕುಮಾರ್ ಆಗಲಿ, ನಮ್ಮ ರಮೇಶ್ ಕುಮಾರ್ ಸಾಹೇಬ್ರಾಗ್ಲಿ, ನಮ್ಮ CM Muniyanna ಸಾಹೇಬ್ರಾಗ್ಲಿ, ನಮ್ಮ ಕೊತ್ನೂರು ಮಂಜಣ್ಣ ಆಗಲಿ, ಅನಿಲ್ ಅಣ್ಣ ಆಗಲಿ, KH Muniyappa ಒಂದೇ ಬಣ, ಕಾಂಗ್ರೆಸ್ ಬಣ ನಮ್ಮ. ಸರ್, ಒಂದು ಗ್ರಾಮ ಪಂಚಾಯತಿ ಎಲೆಕ್ಷನ್ಗೆ ಬಂದಿಲ್ಲ, ಒಂದು ಅಧ್ಯಕ್ಷ ನಾವೇ ಅಧ್ಯಕ್ಷ ಆದ್ರೆ ನಮ್ಮ ಹಿಂದೆ ನಮ್ಮ ಸೀತಾಲಕ್ಷ್ಮಕ್ಕ ಒಬ್ಬ ಅಧ್ಯಕ್ಷರಾಗಿದ್ದರು ಚಂಜಮಲೆಯಿಂದ, ಅವ್ರ ಎಲೆಕ್ಷನ್ಗೆ ಬಂದಿಲ್ಲ. ಮೊನ್ನೆ ನಗರ ಪಟ್ಟಣ ಪಂಚಾಯತಿ ಎಲೆಕ್ಷನ್ಗೆ ಬಂದಿಲ್ಲ. ಗೌತಮ್ ಸಾಹೇಬ್ರು ನಿಂತಿದ್ರು MP ಎಲೆಕ್ಷನ್ಗೆ, ಅವತ್ತು ಬಂದಿಲ್ಲ. MLA election Kothnur Manjunath ಇದ್ದಿರೋ, ಅವತ್ತು ಬಂದಿಲ್ಲ. ಎಲ್ಲೋಗಿದ್ರು ಅವಾಗೆಲ್ಲ? ಎಲ್ಲಿ ಸಂಘಟನೆ?
CMR support ಮಾಡುತ್ತೆ MLA election.
ಎಲ್ಲಿ ಸಂಘಟನೆ ಅದು? ಇವರೆಲ್ಲ ಮಾಡ್ತಾ ಇರೋದೇನಂದ್ರೆ ಅನಿಲ್ ಅಣ್ಣ ಹೆಸರು, MLA ಅವ್ರ ಹೆಸರು, ಈ ಆ ಭಾಗದ ಮುಖಂಡರು ರಮೇಶ್ ಅಣ್ಣ ಅವ್ರ ಹೆಸರು, ಈ ದೊಡ್ಡ ದೊಡ್ಡವ್ರ ಹೆಸರುಗಳು ಹೇಳ್ಕೊಂಡು, ಈ ಚೌಡರೆಡ್ಡಿ ಹೆಸರುಗಳೆಲ್ಲ ಹೇಳ್ಕೊಂಡು ಇವ್ರು ದೊಡ್ಡ ದೊಡ್ಡ ಲೀಡ್ಲಾಗಿ ಕೊಟ್ಟಿದ್ದಾರೆ. ಅದು ಬಿಟ್ಟರೆ ಆತನ ಇಡೀ ಜಿಲ್ಲೆಯಲ್ಲಿ ಎಲ್ಲನ ಕೇಳ್ಕೊಳ್ಳಿ, ಸಾಮಾನ್ಯ ಕಾಂಗ್ರೆಸ್ ಕರ್ತಾ ಇರೋನ್ ಕೇಳ್ಕೊಳ್ಳಿ. ಅವ್ರೇನಾದ್ರೂ ಉಪಾಧ್ಯಕ್ಷ ಅಂತ ಹೇಳ್ಬಿಟ್ರೆ ಅವ್ರು ಕೇಳಿ, ಯಾರಿಗಾನ ಗೊತ್ತಿದ್ಯಾ ನಿಮ್ಗೆ? ಯಾರನ್ನ ಗೊತ್ತಿದ್ಯಾ ಅಣ್ಣ?
ಗೊತ್ತಿಲ್ಲ.
ಯಾರಿಗಾನ ಉಪಾಧ್ಯಕ್ಷನ್ ಗೊತ್ತಿದೆಯಾ? ಆತನ ಬೆಳೆ ಬೇಯಿಸ್ಕೊಳ್ಳೋದಕ್ಕೆ MLA ಸಾಹೇಬ್ರನ್ನ ಅಡ್ಡ ಇಟ್ಕೊಂಡು ರಾಜಕಾರಣ ಮಾಡ್ತಾರೆ ಅಷ್ಟೇ. ರಾಜಕಾರಣಕ್ಕೆ ಅಲ್ನಾಕೈತ್ನ.